ಫೋಟೋ ಹಿಡಿಬೇಡ, ಬೇರೆ ಕೊಡ್ತೀನಿ. ಯಾವತ್ತೂ ಅಷ್ಟೇ ಲಾಸ್ಟ್ ನಂಬರ್ ಹಿಡಿಬಾರ್ದು.
ನೋಡಿ, ಈ ಕಾರಣಕ್ಕೋಸ್ಕರ ಮೇಕಪ್ ಮಾಡೋದಿಲ್ಲ. ನನ್ನ ಮುದ್ದು ಅಣ್ಣ,
ಹಾ ಸರ್, ಹಾ ಸರ್. ಎಲ್ಲಿ ಸರ್ ಕಾಣುತ್ತೆ?
ನನ್ನ ಫೇವ್ರೇಟ್ ಜಾಮೂನು. Thank you ಅಣ್ಣ. ಬಾಬಣ್ಣ ಹೋಗ್ತಾ ಇದ್ದಾರೆ. ಪ್ರವೀಣ, ಆ ಬೆಟ್ಟದ ಮೇಲೆ ಹಿಮ ನೋಡು ಎಷ್ಟು ಮುಚ್ಕೊಂಡಿದೆ ಅಲ್ಲ. ಆದ್ರೆ ಕ್ಯಾಮ್ರಾ ಕಣ್ಣಿಗೆ ಕಾಣಿಸಲ್ಲ ಅನ್ನತ್ತೆ, ಅದೊಂದೇ ಬೇಜಾರ್ ನನ್ಗೆ. ಆ ನೋಡಿ ಹಿಮ ಹೆಂಗೈತೆ, ಇರಿ ತೋರಿಸ್ತೀನಿ ನೋಡಿ. ಅದು ಫುಲ್ ಕಿರೀಟದ ಹತ್ರ ಹಿಮ ಫುಲ್ ಮುಚ್ಕೊಂಡಿದೆ. ಏ ಸಖತ್ತಾಗಿ ಕಾಣಿಸ್ತಾ ಇದೆ ಪ್ರವೀಣ ಆ ಕ್ಯಾಮ್ರಾದಲ್ಲಿ. ಚೂರು ಪರವಾಗಿಲ್ಲ, ಝೂಮ್ ಹಾಕಿದ್ದೀನಲ್ಲ. ಆ ಮಂತ್ರಾಲಯನೂ ಇದೆ ರೂಟ್. ಏ ಹ್ಞೂ ಪ್ರವೀಣ, ಬಳ್ಳಾರಿ ರಾಯಚೂರು ಹಂಗೆ ಕೊಡು ಪ್ರವೀಣ ಹೋಗೋದು.
ಹಾ ಹಾ ಹಾ.
ಹಾ ಹಾ ಚಿತ್ರದುರ್ಗನೂ ಸಿಗುತ್ತಪ್ಪ ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ.
ಚಿತ್ರದುರ್ಗ ಇಂದನೇ
ಅಪ್ಪ ಈ ರೂಟಲ್ಲೇ ಹೋಗ್ಬೇಕಪ್ಪ ಮಂತ್ರಾಲಯಕ್ಕೆ.
ಹತ್ರ ಬೇಕು ಅಂದ್ರೆ ಅನಂತಪುರ ಇಂದ
ನೋಡಿ ಎಸ್
ಇಲ್ಲಿಂದ ಹೋದ್ರೆ ರೋಡ್ ಬೇಕು.
ಹಾ ಪಾಸ್ ಆಗಿದೆಯಲ್ಲ ಈಗ ಮೋಸ್ಟ್ಲಿ ಕೆಲಸ ಇರ್ಬೋದು. ನೋಡು ಎಷ್ಟು ಚೆನ್ನಾಗಿ ನೋಡಿ. ಹಾ ಹೌದು, ನಾನೇ ನಡಿ ಬೇಗ ಅಂತ ಇದ್ದೀನಿ.
ಈಗೆಲ್ಲ ಚೆನ್ನಾಗೈತೆ.
ನನ್ನ ಕ್ಯಾಮ್ರಾ ಕಣ್ಣಿಗೆ ಕಾಣಿಸುವುದಿಲ್ಲ. ಅಯ್ಯೋ ಎಷ್ಟು ಚೆನ್ನಾಗಿದೆಯೋ ಬೆಟ್ಟ, ಮಸ್ತ್ ಕಣೋ
ಚಿಕ್ಕಮಂಗ್ಳೂರು ಚಿಕ್ಕಮಂಗ್ಳೂರು ಎಲ್ಲಾನು ಇವಾಗ ಚಂದ.
ಅಲ್ಲ, ಏನ್ ಚೆನ್ನಾಗೈತೆ ನೋಡು. ಕ್ಯಾಸಂದ್ರ ಬಂತಾ?
ಯಾಕಣ್ಣ
ಹಿಡಿಯಕ್ಕೆ ಆಗಲ್ಲ, ಎಲ್ಲ ಚೇಂಜ್ ನೋಡಿ.
ಇಲ್ಲಿ ಫ್ಲೇವರ್ ಈಗ ಫ್ಲೇವರ್ ಆಯ್ತು.
ಕ್ಯಾಸಂದ್ರ ಸಿದ್ಧಗಂಗಾ ಮಠ, ಸದ್ ಸಿದ್ಧಗಂಗಾ ಮಠಕ್ಕೆ ಹೋಗೋದು ರೂಟ್. ಅಲ್ಲ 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 ಅಲ್ಲ, ಈ ಗಾಡಿಗೆ ಹಾಂ ಸಿ ಎನ್ ಜಿ ಹಾಕಿಸ್ತಾ ಇದ್ದಾನೆ ನೋಡಿ ನಮ್ಮ ಗಾಡಿಗೆ. ವಿಡಿಯೋ ಮಾಡ್ತಾ ಇದ್ದೀನಿ. ಜಮೀನಿಗೆ ಮಣ್ಣು ಯಾವುದು ಪ್ರೇಮಣ್ಣ ಊರು? ಅಮ್ಮ ಊರು ಹಿರಿಯೂರು. ಹಿರಿಯೂರು ಕಣಮ್ಮ, ಹಿರಿಯೂರು. ನೋಡಿ ಒಬ್ಬೊಬ್ಬರದ್ದು ಜಮೀನು ಅಷ್ಟು ಜಮೀನು.
ನೋಡು, ಮಳಿ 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 ಹೆಂಗಿತ್ತಲ್ಲ. ಹ್ಮ್. ಸಿಕ್ಕಾಪಟ್ಟೆ ಗಾಳಿ ಗಾಳಿ ಗಾಳಿ. ಮೊಬೈಲ್ ಬಿಗಿಯಾಗಿ ಹಿಡ್ಕೋಬೇಕು, ಇಲ್ಲಾಂದ್ರೆ ಹಾರ್ಕೊಂಡು ಹೋಗ್ಬಿಡುತ್ತೆ ಮೊಬೈಲ್.
ಆಗುತ್ತೆ ನೋಡಿ, ವಿತೌಟ್ ಕಮಿಷನ್.
ನೋಡಿ, ಈ ಕಾರಣಕ್ಕೋಸ್ಕರ ಮೇಕಪ್ ಮಾಡೋದಿಲ್ಲ. ಏನು ಗಾಳಿ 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 ಅಂತ ಗ್ಲಾಸ್ ಕ್ಲೋಸ್ ಆಗಿದೆ,
ಕೊಯಮತ್ತೂರು ಇನ್ನೂ ಸಡನ್ ಆಗುತ್ತೆ ನೋಡಿ.
ಗ್ಲಾಸ್ ಕ್ಲೋಸ್ ಆಗಿದೆ.
ಹದಿಮೂರು ಮುನ್ನೂರು ಮುನ್ನೂರು ಡಿ ಪಿ ಎಷ್ಟು ಆಗುತ್ತೆ ನೋಡಿ ಕಮಿಷನ್.
ಅಣ್ಣ ಹಾಯ್. ನೋಡಿ, ಬಾಬಣ್ಣ ಹೋಗ್ತಾ ಇದ್ದಾರೆ. ಹಂಗಾರೆ ಅಣ್ಣ ಪಕ್ಕ ಪಕ್ಕ.
ಹೇಳ್ಬೇಕಂದ್ರೆ ಬಳ್ಳಾರಿಗೆ ನಾನು ಒಂದ್ಸಲಿ ರಾಖಿ ಕಟ್ಟೋಕ್ಕೆ ಅಂತ ಹೋಗಿದ್ದೆ. ಆದರೆ ನಾನು ಅನ್ಕೊತೀನಿ ಆ ಟೈಮಲ್ಲಿ ನಿದ್ದೆ ಹೊಡೆದ್ಬಿಟ್ಟಿದ್ದೆ ಅನಿಸುತ್ತೆ. ಸುತ್ತಮುತ್ತ ಏನಿದೆ ಅನ್ನೋದು ನೋಡಿಲ್ಲ ಅನಿಸುತ್ತೆ ನಾನು. ಈ ಸಲಿನೇ ಕಣ್ಣು ಬಿಟ್ಕೊಂಡು ಎಲ್ಲ ಜಾಗಗಳನ್ನು ದಾರಿ ಉದ್ದಕ್ಕೂ ನೋಡ್ಕೊಂಡು ಬಂದೆ. ಅಬ್ಬಾ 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 ಅಬ್ಬಾ, ಕಣ್ಣು ಹಾಯಿಸಿದಷ್ಟು ಜಮೀನುಗಳು, ಕಪ್ಪು ಮಣ್ಣುಗಳು, ಕಪ್ಪು ಮಣ್ಣು ಕಪ್ಪು ಮಣ್ಣು ಕಪ್ಪು ಮಣ್ಣು, ಎಲ್ಲೆಲ್ಲೂ ಕಪ್ಪು ಮಣ್ಣು. ಆಮೇಲೆ ಏನೋ ಬಿತ್ತನೆ ಮಾಡಿದರು. ಎಷ್ಟೆಷ್ಟು ಜಮೀನುಗಳಿದೆ ನೋಡಿ, ನೋಡ್ತಾ ಇದ್ದರೆ ಒಂಥರ ಚಂದ ಅಂತ ಅನಿಸೋದು ಆ ರೀತಿ. ಹೀಗೆ ಒಂದ್ಸಲ ನಾನು ಇದಕ್ಕೆ ಹೋಗಿದ್ದೆ, ಮಂತ್ರಾಲಯಕ್ಕೆ ಹೋಗಿದ್ದು. ಆವಾಗಲೂ ಅಷ್ಟೇ ಬಳ್ಳಾರಿ ಸ್ ಇದು ಬಳ್ಳಾರಿ ಅಂತೀನಿ, ರಾಯಚೂರು ರಾಯಚೂರು ಸೈಡ್ಗೆ. ಅಲ್ಲೂ ಅಷ್ಟೇ ಇದೇ ರೀತಿ ಫೀಲು, ಇದೇ ರೀತಿ ನಾನು ನೋಡಿದ್ದು. ಇಲ್ಲೂ ಇದೇ ರೀತಿ ನೋಡಿದ್ನಲ್ಲ, ಅದು ನನಗೆ ಶಾಕ್ ಅನಿಸಿದ್ದು. ಸೇಮ್ ಮೋಸ್ಟ್ಲಿ ಎಲ್ಲ ಅಲ್ಲೆಲ್ಲ ಅಕ್ಕಪಕ್ಕ ಅಲ್ವಾ, ಅದಕ್ಕೆ ಅನಿಸುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ನಾನು ರಾಮನಗರದ ಬೆಟ್ಟನೇ ದೊಡ್ಡ ಬೆಟ್ಟ ಅಂದ್ಕೊಂಡಿದ್ದೆ. ಈ ಬಾವಿಕಪ್ಪೆ ಅನ್ನಂಗೆ ಬಾವಿಕಪ್ಪೆ ಆಗಿಬಿಟ್ಟಿದ್ದೆ. ಅದೇ ಪ್ರಪಂಚ, ಓಹೋ ಇದು ಬಿಟ್ಟರೆ ಇನ್ನೆಲ್ಲೂ ಗುಡ್ಡ ಗುಡ್ಡಗಳೇ ಇಲ್ಲ, ಬೆಟ್ಟಗಳೇ ಇಲ್ಲ ಅಂತ ಅಂದ್ಕೊಂಡಿದ್ದೆ ಅಂತ ನಾನು ಅನ್ಸ್ ನಾನು ಅಂದ್ಕೊಂಡಿದ್ದೆ. ಆದರೆ ಅದರ ಅಪ್ಪನಂಥ ಗುಡ್ಡಗಳು ಬೇರೆ ಕಡೆ ಇದೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಯಪ್ಪ ಯಪ್ಪ ನೋಡಿ ಹೆಂಗೆ ಬೆಟ್ಟಗಳು. ಒಳ್ಳೆ ನಾವು ಆಣೆಕಲ್ಲು ಆಡ್ತಾ ಇದ್ವಲ್ಲ, ಆಣೆಕಲ್ಲು ಆಡಿದಾಗ ಒಂದೊಂದು ಗುಡ್ಡೆ ಕಟ್ಟಿಕ್ತಾ ಇದ್ವಲ್ಲ, ಆ ರೀತಿ ಕಲ್ಲು ಬಂಡೆಗಳು, ಗುಡ್ಡೆ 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 ಗುಡ್ಡೆ, ಕಣ್ಣು ಹಾಯಿಸಿದಷ್ಟು ಬರೀ ಬೆಟ್ಟ ಗುಡ್ಡೆಗಳು, ಕಲ್ಲು ಬಂಡೆಗಳು, ಅದಕ್ಕೆ ಗಣಿಗಳ ನಾಡು ಬಳ್ಳಾರಿ ಅಂತ ಅನ್ನೋದು. ಈ ಗಣಿ ಗಣಿಗಳ ನಾಡು ಅಲ್ಲ, ಖನಿಜಗಳ ನಾಡು ಬಳ್ಳಾರಿ ಅದಕ್ಕೆ ಅಲ್ವಾ. ಆದರೂ ಬೇರೆ ಆ ಬೆಟ್ಟದ ಮೇಲೆಲ್ಲ
ಅರ್ಧ ಕನ್ನಡ ಅರ್ಧ ತೆಲುಗು, ಅದೆಂಗೆ ಇದು ಜಾಗ ಬಂದು ಇದು ಯಾವುದು? ಅಯ್ಯೋ ನಾನೇ ಕಂಡು ಹಿಡ್ಕೊಬೇಕು ಅಲ್ವಾ?
ಆಮೇಲೆ
ಏ ಓದಕ್ಕೆಲ್ಲ ತೆಲುಗ್ನಲ್ಲೇ ಇದೆ ಕಣಪ್ಪ, ಎಲ್ಲ ತೆಲುಗು ಭಾಷೆನೇ.
ಕನ್ನಡ ಕನ್ನಡ
ಏ ಪ್ರವೀಣ ಒಬ್ಬಡೆ ಹಾಂ
ಕನ್ನಡ ಥರದೇ ಇರಬೇಕು. ಕನ್ನಡ ತರ ಓದಕ್ ಬರಲ್ಲ ನಿಂಗೆ, ನಿಮ್ಮಪ್ಪ ಓದ್ಸಿಲ್ವ ನಿಂಗೆ?
ಓದಸೈತೆ.
ನೋಡ್ಬೇಕು.
ಏ ದೂರದಲ್ಲಿದ್ರೆ ಏನಪ್ಪ, ಪಾ ಕುಲ್ಕಿ ಕುಲ್ಕಿ ಹೋಯ್ತು. ಪ್ರವೀಣ ನೋಡು, ನಿನ್ನ ಕಾರಲ್ಲೇ ಹೆಂಗೆ ಮೇಕಪ್ ಮಾಡ್ಕೊಂಡೆ, ಕುಲ್ಕಿ ಕುಲ್ಕಿ ಹೆಂಗೋ ಮಾ ಕಷ್ಟಪಟ್ಟು ಮಾಡ್ಕೊಂಡಿದ್ದೀನಿ.
ಹಾ, ದೊಂಬ್ರಾಟ ದೊಂಬ್ರಾಟ
ದೊಂಬರಾಟ ಆಡಕ್ಕೆ ಹೋಗ್ತಾ ಇದ್ದೀನಾ? ಸರಿ ಹೋಯ್ತು. ಹೂವು ಒಂದು ಈಸ್ಕೊಡು,
ದೊಂಬ್ರಾಟ ಆಡೋರು ಹೂವ ಇಸ್ಕೊಳಲ್ಲ.
ಹೂವು ಹೂವು ಈಸ್ಕೊಡು ಪ್ರವೀಣ.
ಗೆಜ್ಜೆ ಕಾಲ್ ಕಾಲ್ ಗೆಜ್ಜೆಗೆ ಹಾಕೊಂಬಿಟ್ಟು ಹೇಳ್ತೀನಿ, ಕುಣಿವಂತೆ.
ಅಂತೂ ಇಂತೂ ಬಳ್ಳಾರಿಗೆ ಬಂದು ಸೇರಿದಾಯ್ತು. ಟೈಮ್ ಎಷ್ಟು ಪ್ರವೀಣ? ಒಂದು ಗಂಟೆ ಆಯ್ತಲ್ಲ?
ನನ್ನ ಹೆಸ್ರು ಕೇಳ್ತೀಯ?
ಅಲ್ಲ ಟೈಮು ನೋಡು ಹಂಗೇನೆ, ಅಯ್ ಹನ್ನೆರಡು ನಲ್ವತ್ತ್ಮೂರು ಆಯಿತು ಬಳ್ಳಾರಿ.
ಹ್ಞೂ, ಹನ್ನೆರಡು ನಾನು
ಎಸ್ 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 ಬಂತು ಬಳ್ಳಾರಿ ಮಹಾನಗರ ಪಾಲಿಕೆ.
ಅಲ್ಲಿ ನಿಲ್ಸ್ತೀನಿ, ಇಲ್ಲಿ ನಿಲ್ಸಕ್ಕಾಗಲ್ಲ.
ಟೀ ಕುಡಕ ಏನು ಮೊಳ ಮೂವತ್ತ ನಲ್ವತ್ತ?
ನಾನು ರೆಕಾರ್ಡ್ ಮಾಡೋಷ್ಟರಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ದೇವಸ್ಥಾನ ಇದು ಯಾವ ದೇವಸ್ಥಾನ ಅಂತ ಗೊತ್ತಾಗಿಲ್ವಲ್ಲ, ಚೆನ್ನಾಗಿದೆ ಅಲ್ಲ?
ಸಿಟಿ ಸಿಟಿ
ಹ್ಞೂ ಅವತ್ತಿಷ್ಟು ರಾಖಿ ಹಬ್ಬ ರಾಖಿ ಕಟ್ಟಕ್ಕೆ ಬಂದಾಗ ಇಷ್ಟು ಅಬ್ಸರ್ವ್ ಮಾಡಿರಲಿಲ್ಲ ಅಲ್ಲ,
ಹಾಂ ಹಾಂ, ಈಗ ಬೆಳೆದು ದೊಡ್ಡೋಳಾಗ್ಬಿಟ್ಟಿದ್ಯಲ್ಲ ಅದಕ್ಕೆ.
ಇವತ್ತೇ ಹಿಂಗೆ ಅಬ್ಸರ್ವ್. ಓ ಸರಿ. ಹ್ಞೂ ವಾಲ್ ಪೋಸ್ಟ್ ನೋಡಿ, ಅಣ್ಣ, ಅತ್ತಿಗೆಮ್ಮ, ಅಳಿಮಯ್ಯ, ನನ್ನ ಮುದ್ದು ಸೊಸೆ. ವಾ, ಸೋ ಸ್ವೀಟ್.
ಇಲ್ಲಿ ಹಾಕ್ತೀಯಾ?
ಇಲ್ಲೇ ನಿಲ್ಲಿಸ್ಬಿಡು ಪ್ರೇರಣ.
ಚಪ್ಪಲಿ ಬೇಡವಾ?
ಜಾಗ ಇಲ್ಲ, ಅವನು ಸ್ವಲ್ಪ ಹಿಂದೆ ಹಾಕಿರ ಆಗಿರೋದು. ಇಳ್ಕೊಬಿಡ್ರಿ ನೀವು, ಹಿಂಗೆ ಇಳ್ಕೊಂಬಿಡ್ರಿ.
ಸರಿ ಆಯ್ತು.
ಹೆಂಗೆ ಗೀತಾ, ಗಾಡಿ ಬರುತ್ತೆ ಗಾಡಿ.
ನೋಡು ವೆಹಿಕಲ್ಸ್ ಬರುತ್ತಾ? ಅಣ್ಣನ ಮನೆಗೆ ಬಂದಾಯ್ತು. ನನ್ನ ಮುದ್ದು ಅಣ್ಣ.
ಇಲ್ಲಿ ನೋಡಿದ್ರಲ್ಲ, ಒಳಗೆ ನೋಡ್ರೆ ಜಗ್ಗಿ ಐತೆ. MLA ಸರ್ ಬಂದ್ರು.
ಅಣ್ಣ ಹ್ಞೂ
ಫೋನ್ ಮಾಡ್ಲಲ್ಲ ಯಾರು? ಮಾಡ್ರಿ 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 ಮಾಡ್ರಿ.
ಹಾಂ ಅಪ್ಪ ಹುಷಾರು. ಪ್ರವೀಣ ಅಪ್ಪನ ಕರ್ಕೊ.
ಎಲ್ಲ ಯಾರ್ಯಾರು ಕೆಲಸ ಮಾಡೋರು ಎಲ್ಲರಿಗೂ ನಿಮ್ಮ ಮೇಲೆ ಈಗಲೂ ಪ್ರೀತಿ ಇದೆ. ಡ್ಯೂಟಿ ಎಲ್ಲ ಅಂದ್ರೆ ಒಳ್ಳೆ ಮನಸ್ಸಿಂದ.
ಕರ್ಕೊಂಬಂದ್ ನೋಡು ಮಂಜು, ಮಂಜು ಸಾರ್ ಊರಿಗೆ ಹೋಗ್ತಿದ್ದೆ, ಕರ್ಕೊಂಬಂದೆ.
ನಮ್ಮ ಮುದ್ದು ಅತ್ತಿಗೆಮ್ಮ ಇವರು.
ಪಾಸಲ್ಗೆ ಹೋಗಿದ್ದವನು ಅಲ್ಲಿ ಒಂದು ಸೌತ್
ನೀ ಆಶೀರ್ವಾದ ಉಣ್ಣಲ್ಲ ಸರ್.
ನೋಡಿ ನಮ್ಮ ಮುದ್ದು ಅತ್ತಿಗೆ ಬಾಬಣ್ಣ. ನಾನು ಹೇಳ್ತಾ ಇರ್ಲಿಲ್ವಾ ಲೈವಲ್ಲಿ ಬಂದಿದ್ರಲ್ಲ, ಇವರೇ ಬಾಬಣ್ಣ.
ನಿನ್ನೆ ಏನೋ ಮಾಡೋನೆ ಅವನು. ನಾನು ಯಾವತ್ತೂ ಅಷ್ಟೇ ಅವನು ಸ್ವಿಚ್ ಆಫ್ ಮಾಡಿದ್ರು ಕೂಡ, ಮಧ್ಯರಾತ್ರಿ ಫೋನ್ ಮಾಡಿದ್ರು ಕೂಡ ಅವನು ಫೋನ್ ಎತ್ತಿದ್ದ.
ಮಗ್ನೆ ವೆಂಕಿ ಕಂದ ಬಾ ಕಂದಮ್ಮ.
ಏನೋ ಬೆಳಿಗ್ಗೆ ಏನೋ ಒಂದು ಡ್ಯೂಟಿ ಮಾಡ್ಕೊಂಡವನೇ ಅಂತ ಕಾಣುತ್ತೆ.
ವೆಂಕಿ ಕಂದಮ್ಮ
ಲವ್ ಇವನ್ಗೆ ಏನು ಮಾಡ ಗೊತ್ತಾ,
ಯೂಟ್ಯೂಬ್ಗೆ ಹಾಕಕ್ಕೆ.
ಯೂಟ್ಯೂಬಲ್ಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ನಾವು.
ಇದಕ್ಕೆ.
ನಾನು ಏನೇನೋ ಅಂದ್ಕೊಂಡು ಬಂದೆ, ಇಲ್ಲಿ ಹೆಂಗಂಗೋ ಸೆಕೆ ಸೆಕೆ ಅಮ್ಮ ಒಳಗಡೆ ಇರೋಕ್ಕಾಯ್ತಾ ಒಂದು ಕ್ಷಣನೂ.
ಹ್ಞೂ ಏ ಏನೋ ಡ್ಯೂಟಿ ಮಾಡೋನೆ ಕಣೋ, ಯಾವುದೋ ಬಾಡಿಗೆ ಮಾಡೋನೆ ಕಣೋ.
ಆಚೆನೆ ನಾನೇ ಆಚೆ ಓಡ್ ಬಂದ್ಬಿಟ್ಟೆ. ಹ್ಞೂ ನೋಡಿ ಊಟಕ್ಕೆ ಕುತ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ.
ಅಮ್ಮನಿಗೆ ಅಮ್ಮನಿಗೆ ಅಂತಾನು.
ಇರಿ,
ಹೌದು,
ನನ್ನ ಫೇವ್ರೇಟ್ ಜಾಮೂನು. Thank you ಅಣ್ಣ.
ಏನ್ ಮಾಡು ಅಂದ್ರೆ ಏನ್ ಮಾಡು ಅಂದ್ರೆ ಯಾವ್ದಾದ್ರು ಬೆಂಗಳೂರಲ್ಲಿ ಹಾಕ್ಬಿಡು ಮಡಿಕೇರಿ ಬಿಸ್ಕೆಲ್ಲ.
ಚಪಾತಿ ನೋಡಿ, ಉತ್ತರ ಕರ್ನಾಟಕದ ಊಟ.
ಪನ್ನೀರ್ ಗ್ರೇವಿ ಮಾಡಿದ್ದಾರೆ. ಅದಕ್ಕೆ ನೋಡಿ ಚಪಾತಿ ಎರಡು ಹಾಕಿಸ್ಕೊಂಡೆ, ಒಂದು ಅಂತ ಇತ್ತು, ಅದಕ್ಕೆ ಎರಡು ಹಾಕಿಸ್ಕೊಂಡೆ. ಅನ್ನ ರೈಸ್ ಕಮ್ಮಿ ತಿನ್ನೋಣ ಅಂದ್ಬಿಟ್ಟು. ನೆಕ್ಸ್ಟ್ ನೋಡಿ ಬರುತ್ತೆ ಜೋಳದ ರೊಟ್ಟಿ. ಹಾಂ, ಖಡಕ್ ರೊಟ್ಟಿ. ಹಾಂ ಕರೆಕ್ಟ್, ಹೌದಲ್ವಾ, ಖಡಕ್ ರೊಟ್ಟಿ. ಹಾಂ, ಏಯ್ ಅದು ಚಪಾತಿ ಅಲ್ವಾ? ಚಪಾತಿ
ಇದು ಅಣ್ಣನೋ ತಮ್ಮನ ಇರ್ಬೇಕಿತ್ತ.
ಕರುಮ್ ಕರುಮ್ ಅನ್ನುತ್ತೆ, ಸ್ಮೂತಾಗಿದೆ. ಸ್ಮೂತ್ ಅಲ್ಲ, ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ಹ್ಞೂ ಚಪಾತಿ ಅಂತೂ ಸಖತ್ತಾಗಿದೆ. ಅಪ್ಪು ಹಿರೇಮಠಣ್ಣ ಇವರು. ನಮಸ್ತೆ ಅಣ್ಣ, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಅಣ್ಣ. ಅಣ್ಣ ಊಟ ಆಯ್ತಾ ನಿಮ್ಮದು? ಹೌದಣ್ಣ, ಸರಿ ಆಯಿತು ಅಣ್ಣ. ಹಾಯ್ ಬಂಗಾರ, ಹೇಗಿದೆಯಾ ಚಿನ್ನ?
ಚೆನ್ನಾಗಿದ್ದೀನಮ್ಮ. ಯಾವಾಗ ಬಂದ್ರಿ? ಬೆಳಗ್ಗೆ?
ಹ್ಞೂ, ಬೆಳಿಗ್ಗೆ ಅಲ್ಲ ಕಂದ, ಈಗ ಎಷ್ಟು ಒಂದು ಹಾಫ್ ಆನ್ ಅವರ್ ಆಯಿತು. ಆಯ್ತು ಚಿನ್ನಿ, ಹೇಗಿದೆಯಾ?
ಆಯಮ್ಮ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು.